ಗುಣಾಕಾರದೊಳಗೆ ಎರಡು ಅಂಕಿಗಳ ಗುಣಾಕಾರನ ಯಾವ ರೀತಿ ಮಾಡೋಣ ಶಾರ್ಟ್ಕಟ್ ಮೆಥಡ್ದೊಳಗೆ ನಾವು ನೋಡೋಣ ಈಗ. ಓಕೆ, ಮೂವತ್ತೈದು ಇಂಟು ಹದಿನಾಲ್ಕು. ಫಸ್ಟ್ ಏನು ಮಾಡೋದಂದರೆ ಈ ಕೊನೆ ಸ್ಥಾನದಲ್ಲಿರುವ ಬಿಡಿ ಸ್ಥಾನದೊಳಗೆ ಐದು ಮತ್ತು ನಾಲ್ಕನ್ನು ಗುಣಾಕಾರ ಮಾಡಬೇಕು. ಐದು ಮತ್ತು ನಾಲ್ಕನ್ನು ಒಂದೇ ಸ್ಟೆಪ್. ಹ್ಞೂ ಐದು ನಾಲ್ಕಲೆ ಇಪ್ಪತ್ತು. ಓಕೆ, ಇದ್ರೊಳಗೆ ಬಿಡಿ ಸ್ಥಾನದಾಗ ಯಾವ್ದು ಬಂದೈತಿ? ಜೀರೋ ಬಂದೈತಿ, ಜೀರೋ ಇಡೋಣ. ಹ್ಞೂ ಎರಡು ಏನಾಕೈತಿ? ಕ್ಯಾರಿ ಆನ್ ಆಗ್ತೈತಿ. ನೆಕ್ಸ್ಟ್ ಎರಡನೇ ಸ್ಟೆಪ್ದಾಗ ಏನು ಮಾಡಬೇಕು? ಕ್ರಾಸ್ ಮಾಡಬೇಕು. ಈ ಬಿಡಿ ಸ್ಥಾನ, ಇದು ಹತ್ತು ಸ್ಥಾನ, ಇದು ಒಂದು ಸ್ಥಾನ, ಇದು ಐದು. ಏನು ಮಾಡಬೇಕು? ಓರೆ ಗುಣಾಕಾರ ಮಾಡಬೇಕು. ಯಾವ ರೀತಿ ಅಂದ್ರೆ ಬಿಡಿ ಸ್ಥಾನ ಏನಾಕೈತಿ? ನಾಲ್ಕಿದ್ದ ಮೇಲ್ಗಡೆ ಹತ್ತರ ಸ್ಥಾನ ಮೂರಕ್ಕ. ಹ್ಞೂ ನೆಕ್ಸ್ಟು ಇದು ಓರೆ ಗುಣಾಕಾರ ಮಾಡಬೇಕು. ಒಂದು ಇಂಟು ಐದು, ಇವೆರಡನ್ನು ಏನು ಮಾಡ್ಬೇಕು ನಾವು? ಕೂಡಿಸ್ಬೇಕು. ಓಕೆ, ನಾಲ್ಕು ಮೂರಲೆ ಹನ್ನೆರಡು ಪ್ಲಸ್ ಐದು ಒಂದಲೇ ಐದು, ಎಷ್ಟಾಗ್ತೈತಿ ಇದು? ಹದಿನೇಳು ಆಯಿತು. ಹದಿನೇಳು ಆಯಿತು. ಆಗ ಇವು ಗುಣಾಕಾರ ಮಾಡಿದ್ದು ಎಷ್ಟು ಬಂದೈತಿ? ಎರಡು ಓದೈತಲ್ಲ, ಅದನ್ನು ಎರಡನ್ನು ಕೂಡಿಸ್ಬೇಕು. ಓಕೆ, ಎರಡು ಕೂಡಿಸಿ ಎಷ್ಟಾಯಿತು? ಹತ್ತೊಂಬತ್ತಾಯಿತು. ಓಕೆ, ಇದ್ರೊಳಗೆ ಬಿಡಿ ಸ್ಥಾನದಾಗ ಏನು ಬಂದೈತಿ? ಒಂಬತ್ತು ಬಂದೈತಿ, ಒಂಬತ್ತು ಬರಿತೀವಿ. ನೆಕ್ಸ್ಟ್ ಏನು ಮಾಡ್ತೀವಿ? ಮೂರನೇ ಸ್ಟೆಪ್ದಾಗ ಮೂರನೇ ಸ್ಟೆಪ್ದಾಗ ಏನಾಗ್ತೈತೆ ಅಂದರೆ ಇವೆರಡು ಹತ್ತರ ಸ್ಥಾನದಾಗಿರುವಂಥ ನಂಬರನ್ನು ಗುಣಿಸ್ಬೇಕು. ಉದಾಹರಣೆಗೆ ಒಂದು ಇಂಟು ಮೂರು, ಒಂದು ಮೂರಲೆ ಮೂರು ಪ್ಲಸ್ ಆಗಲೇ ಏನು ಉಳಿದೈತಿ ಬಿಡಿ ಸ್ಥಾನ ಬರೆದ ನಂತರ ಒಂದು ಉಳಿದೈತಿಲ್ಲ ಹತ್ತರ ಸ್ಥಾನ ಅದನ್ನು ಕೂಡಿಸ್ಬೇಕು. ಪ್ಲಸ್ ಎಷ್ಟಾಯಿತು? ನಾಲ್ಕಾಯಿತು. ನಾಲ್ಕನ್ನು ಏನು ಮಾಡೋದು? ಇಲ್ಲಿ ಬರೆಯೋಣ. ಆದ್ದರಿಂದ ನಾಲ್ಕು ಸಾರಿ ಮೂವತ್ತೈದು ಇಂಟು ಹದಿನಾಲ್ಕರ ಗುಣಾಕಾರ ಎಷ್ಟಾಯಿತು? ನಾಲ್ಕುನೂರ ತೊಂಬತ್ತಾಯಿತು. ಶಾರ್ಟ್ಕಟ್ಟಾಗಿ ಇನ್ನೊಂದ್ಸಲ ಹೇಳ್ತೀನಿ ನೋಡಿ. ಫಸ್ಟ್ ಏನು ಮಾಡ್ಬೇಕು ನಾವು? ಎರಡು ಅಂಕಿಗಳ ಗುಣಾಕಾರ ಇದ್ದಾಗ ಶಾರ್ಟ್ಕಟ್ ಮೆಥಡ್ ಬಿಡಿ ಸ್ಥಾನದಾಗಿಂದ ಏನು ಮಾಡಬೇಕು? ಫಸ್ಟ್ ಗುಣಿಸ್ಬೇಕು. ಹ್ಞೂ ಗುಣಿಸಿದ್ರೆ ಏನು ಬಂತು? ಒಂದೇ ಸ್ಟೆಪ್ದಾಗ. ಓಕೆ, ಐದು ನಾಲ್ಕಲೆ ಇಪ್ಪತ್ತು. ಓಕೆ, ಈ ಬಿಡಿ ಸ್ಥಾನ ಏನು ಮಾಡಬೇಕು? ಬರ್ಕೋಬೇಕು. ಆನಂತರ ಎರಡು ನೆಕ್ಸ್ಟ್ ಕ್ಯಾರಿ ಆನ್ ಆಗ್ತೈತಿ, ಅದನ್ನ ಆಮೇಲೆ ಬರ್ಕೊಂಡು. ಆನಂತರ ಎರಡನೇ ಸ್ಟೆಪ್ದಾಗ ಏನು ಮಾಡಬೇಕು? ಓರೆ ಗುಣಾಕಾರ. ಈ ಬಿಡಿ ಸ್ಥಾನ, ಇದು ಹತ್ತು ಸ್ಥಾನ, ಇದು ಹತ್ತು ಸ್ಥಾನ, ಇದು ಬಿಡಿ ಸ್ಥಾನ. ಓಕೆ, ನಾಲ್ಕು ಮೂರಲೆ. ಓಕೆ, ಈ ರೀತಿ ಓರೆ ಗುಣಾಕಾರ ಮಾಡ್ಕೋ. ಅದೇ ರೀತಿ ನಾನು ಬರ್ಕೊಂಡು ನಾಲ್ಕು ಮೂರಲೆ ಹನ್ನೆರಡು, ಒಂದು ಐದಲೆ ಐದು. ಓಕೆ, ನೆಕ್ಸ್ಟ್ ಇಲ್ಲಿ ಏನು ಓದಿತ್ತಲ್ಲ ಕ್ಯಾರಿ ಆನ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು? ಆ್ಯಡ್ ಮಾಡ್ತೀವಿ. ಆ್ಯಡ್ ಮಾಡಿ ಏನಾಯಿತು? ಹದಿನೇಳು, ಎರಡು ಕುಡಿಸಿ ಹದಿನೇಳು ಆಗ್ತೈತಿ, ಕುಡಿಸಿ ಏನಾಯ್ತು? ಹತ್ತೊಂಬತ್ತಾಯಿತು. ಓಕೆ, ಈ ಬಿಡಿ ಸ್ಥಾನ ನಾವು ಏನು ಮಾಡ್ತೀವಿ? ಇಲ್ಲಿ ಬರ್ಕೋತೀವಿ ಒಂಬತ್ತು. ನೆಕ್ಸ್ಟ್ ಒಂದು ಏನಾಯ್ತಲ್ಲ, ನೆಕ್ಸ್ಟ್ ಸ್ಟೆಪ್ಪಿಗೆ ಏನಾಗ್ತೈತಿ? ಕ್ಯಾರಿ ಆನ್ ಆಗ್ತೈತಿ. ಓಕೆ, ನೆಕ್ಸ್ಟ್ ಏನು ಮಾಡಬೇಕು? ಒಂದು ಇಂಟು ಒಂದು, ಮೂರನೇ ಸ್ಟೆಪ್ದಾಗ. ಹ್ಞೂ ಒಂದು ಇಂಟು ಒಂದು, ಒಂದು ಮೂರಲೆ ಮೂರು ಪ್ಲಸ್ ಇದೇನಾಗ್ತೈತಿ? ಕ್ಯಾರಿ ಆನ್ ಆಯಿತು. ಕ್ಯಾರಿ ಆನ್ ಅಂದ್ರೆ ಪ್ಲಸ್ ಮಾಡ್ತೇವೆ. ಮೂರು ಪ್ಲಸ್ ಒಂದು ನಾಲ್ಕು. ಓಕೆ, ನಾಲ್ಕನ್ನು ಏನು ಮಾಡ್ತೀವಿ? ಇಲ್ಲಿ ಬರ್ತೇವೆ. ಓಕೆ, ಆದ್ದರಿಂದ ಮೂವತ್ತೈದು ಇಂಟು ಹದಿನಾಲ್ಕರ ಮೊತ್ತ ಎಷ್ಟಾಯ್ತು ಅಂದ್ರೆ ನಾಲ್ಕುನೂರ ತೊಂಬತ್ತು. ಓಕೆ, ಇನ್ನೊಂದು ನೋಡೋಣ ಎಕ್ಸಾಂಪಲ್ ರ್ಯಾಂಡಮ್ ಆಗಿ ಯಾವ್ದಾದ್ರು ಒಂದು ಇಪ್ಪತ್ತೊಂಬತ್ತು ಇಂಟು ಹದಿಮೂರು. ಓಕೆ, ಫಸ್ಟ್ ಏನು ಮಾಡ್ತೀವಿ ನಾವು? ಬಿಡಿ ಸ್ಥಾನದಾಗ ಇದ್ದದ್ದನ್ನು ಒಂದೇ ಸ್ಟೆಪ್ದಾಗ ಬಿಡಿ ಸ್ಥಾನದಾಗ ಇದ್ದನ್ನು ಮಾಡಬೇಕು? ಗುಣಿಸ್ಬೇಕು. ಮೂರು ಒಂಬತ್ತಲೆ ಓಕೆ ಇಪ್ಪತ್ತೇಳು. ಬಿಡಿ ಸ್ಥಾನ ಏನು ಮಾಡ್ತೀವಿ? ಇಲ್ಲಿ ಬರಿತೇವೆ. ನೆಕ್ಸ್ಟ್ ಏನಾಗ್ತೈತಿ? ನೆಕ್ಸ್ಟ್ ಸ್ಟೆಪ್ಪಿಗೆ ಏನಾಗ್ತೈತಿ? ಹತ್ತರ ಸ್ಥಾನದಾಗ ಇದ್ದದ್ದು ಕ್ಯಾರಿ ಆನ್ ಆಗ್ತೈತಿ. ಓಕೆ, ಎರಡನೇದು ಏನು ಮಾಡ್ತೀವಿ? ಓರೆ ಗುಣಾಕಾರ ಮಾಡ್ತೀವಿ. ಮೂರು ಎರಡು ಒಂದು ಒಂಬತ್ತು, ಮೂರು ಎರಡು ಎರಡಲೇ ಆರು ಪ್ಲಸ್ ಒಂದು ಒಂಬತ್ತು.
ಒಂದು ಒಂಬತ್ತು. ಓಕೆ, ಇವನ್ನೆರಡು ಏನು ಮಾಡ್ಬೇಕು ನಾವು? ಕೂಡಿಸ್ಬೇಕು. ಕೂಡಿಸಿ ಏನಾಗ್ತೈತಿ? ಹದಿನೈದು ಆಗ್ತೈತಿ. ನೆಕ್ಸ್ಟ್ ಇದೇ ಉಳಿದಿತ್ತಲ್ಲ ಅದನ್ನ ಏನು ಮಾಡ್ತೀವಿ ನಾವು? ಕ್ಯಾರಿ ಆನ್ ಮಾಡ್ತೇವೆ. ಪ್ಲಸ್ ಎರಡು ಮಾಡ್ತೇವೆ. ಎಷ್ಟಾಯಿತು? ಹದಿನೇಳು ಆಯಿತು. ನೆಕ್ಸ್ಟ್ ಏನು ಮಾಡ್ತೇವೆ? ಬಿಡಿ ಸ್ಥಾನದಾಗ ಇದ್ದದ್ದು ಒಂದು ಬರಿತೇವೆ. ನೆಕ್ಸ್ಟ್ ಏನಾಗ್ತೈತೆ? ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಕ್ಯಾರಿ ಆನ್ ಆಗ್ತೈತಿ. ಮೂರು ಸ್ಟೆಪ್ದಾಗ ಏನು ಮಾಡ್ತೀವಿ ನಾವು? ಇವೆರಡನ್ನು ಗುಣಿಸ್ತೇವೆ. ಒಂದು ಇಂಟು ಮೂರು ಮೂರು. ಓಕೆ, ಪ್ಲಸ್ ಏನಾಗ್ತೈತಿ? ಒಂದು ಕ್ಯಾರಿ ಆನ್ ಆಯಿತು. ಹೌದಾ? ಮೂರು ಒಂದು ನಾಲ್ಕು. ಓಕೆ, ನಾಲ್ಕು ಬರ್ತೇವೆ. ಆದ್ದರಿಂದ ಇಪ್ಪತ್ತೊಂಬತ್ತು ಇಂಟು ಹದಿಮೂರರ ಮೊತ್ತ ಎಷ್ಟಾಗ್ತೈತೆ ಅಂದ್ರೆ ಇಪ್ಪತ್ತೊಂಬತ್ತು ಇಂಟು ಹದಿಮೂರರ ಬೆಲೆ ಎಷ್ಟಾಗ್ತೈತೆ ಅಂದ್ರೆ ನಾಲ್ಕುನೂರ ಎಪ್ಪತ್ತೇಳು. ಓಕೆ, ನಿಮಗೆ ಮೆಥಡ್ ಇಷ್ಟ ಆದರೆ ಏನು ಮಾಡಿರಿ ನೀವು ಒಂದು ಎರಡು ಮೂರು ಎರಡು ಮೂರು ಅಥವಾ ನಾಲ್ಕು ಯಾವ್ದಾದ್ರು ಒಂದು ಎಕ್ಸಾಂಪಲ್ ಏನು ಮಾಡಿರಿ ಬಿಡಿಸಿದ್ರೆ ನಿಮಗೆ ಅರ್ಥ ಆಯ್ತು ಅಂತೇಳಿ ನಾನು ತಿಳ್ಕೊತೇನೆ. ಅದೇ ರೀತಿ ಈ ಶಾರ್ಟ್ಕಟ್ ಮೆಥಡ್ ನಿಮ್ಗೆ ಇಷ್ಟ ಆಗಿತ್ತು ಅಂತೇಳಿ ನಾನು ಅನ್ಕೋತೇನೆ.